ಈಗ ನಮಗೆ ಹೈಕಮಾಂಡದವ್ರು ಒಂದು ನಿರ್ದೇಶನ ಕೊಟ್ಟಾರೆ ಯಾವ ಶಾಸಕರು ಮಾತನಾಡಬಾರ್ದು ಈ ವಿಷಯಕ್ಕಾಗಿ ಉಳ್ಕಿದ ವಿಷಯ ಮಾತಾಡ್ರಿ ಮಂತ್ರಿಮಂಡಲ ಇರ್ಬೋದು ಈ ಸರ್ಕಾರ ಬಗ್ಗೆ ಯಾವುದು ಯಾರೂ ಮಾತನಾಡಬಾರ್ದು ಅಂತ ನಿರ್ದೇಶನ ಕೊಟ್ಟರಿಂದ ನಾವು ಹೈಕಮಾಂಡ್ ಡೈರೆಕ್ಷನ್ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ನಿರ್ದೇಶನ ಪಾಲನೆಯನ್ನು ಮಾಡುತ್ತೇವೆ ಅಲ್ಲ ನಾನು ಹಿಂದೆ ಈಗ ಮತ್ತು ಪದೇ ಪದೇ ಹೇಳಿದ್ರೆ ಏನಾಗತ್ತೆ ಈ ಮಂತ್ರಿಮಂಡಲೂಲ ಕಾಲು ಕೂಡಿ ಬರಲಿ ಅಲ್ಲ ಏನು ಆ ವಿಷಯನ ಮಾತಾಡಿದ್ಲ ಅಂತ ಹೇಳಿವಲ್ಲ ನಾವು ಹೈಕಮಾಂಡ್ ಡೈರೆಕ್ಷನ್ ಏನಿದೆ ನಮಗೆ ಈ ನೀವು ಹೇಳಿದ್ರಿ ನೀನು ಮಂತ್ರಿ ಯಾಕೆ ಅಂತ ಕೇಳಿದ್ರಿ ಕೊಟ್ರಿ ಯಾರು ಅಲ್ಲಿ ಅಂತಾರೆ ಕೊಟ್ಟರೆ ಹಾಕ್ತೀವಿ ಕೆಲಸ ಮಾಡಿ ತೋರಿಸ್ತೀವಿ ಆ ವಿಷಯ ಬೇರೆ ಆದರೆ ಅಲ್ಟಿಮೇಟ್ಲಿ ನಿರ್ಣಯ ಮಾಡ್ತಕ್ಕಂಥವ್ರು ಹೈಕಮಾಂಡು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವ್ರ ನಿರ್ದೇಶನ ಏನು ಕೊಡ್ತಾರೋ ಅದನ್ನು ಪಾಲನೆ ಮಾಡ್ತೀವಿ ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಏನು ಹೇಳಿದರು ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಹೈಕಮಾಂಡ್ ಡೈರೆಕ್ಷನ್ ಇರ್ತಿ ನೀವು ಯಾರೋ ಮಾತಾಡಬಾರ ನಮ್ಮ ಡೈರೆಕ್ಷನ್ ಕೊಟ್ರೆ ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡ್ತೀವಿ ಈಗೇನು ಕ್ವಶನ್ ಎಲ್ರಿಗೇ ನಮ್ಮನ್ನು ಮೊದಲ ಬಳಿ ಯಾಕೆ ಕೇಳ್ತೀರಿ ನೀವು ನಾವು ಏನು ನೀವು ಮಾತಾಡಿದ್ರು ಹೈಕಮಾಂಡ್ ಡೈರೆಕ್ಷನ್ ಏನೈತಿ ಪಕ್ಷ ಏನು ತೀರ್ಮಾನ ಅದು ಅಂತಿಮ ಮಾಡಿ ಅವರು ದೊಡ್ಡ ಅನುಭವ ಇದ್ದಂಥವರು ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಮಹದಾಯಿ ಕಸ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿದಂಥವ್ರು ಜಲಸಂಪನ್ಮೂಲ ಸಚಿವರಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದವರು ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ ಅವರು ರಾಜ್ಯ ಸರ್ಕಾರ ಟೀಕೆ ಮಾಡೋದನ್ನು ಅವರು ವಿರೋಧ ಪಕ್ಷಾಗಾದ್ರೆ ಮಾಡಬೇಕು ಆದರೆ ರಾಜ್ಯ ಸರ್ಕಾರ ಏನು ಮಾಡೈತೆ ಅಂತ ಹೇಳ್ಬಿಡ್ತೀನಿ ಈಗಾಗಲೇ ಮಹದಾಯಿ ನ್ಯಾಯಧಿಕರನ್ನ ತರ್ಟೀನ್ ಪಾಯಿಂಟ್ ಫೋರ್ ಟು ಟಿ ಎಮ್ ಸಿ ನೀರು ನಮ್ಗೆ ಹಂಚಿಕೆ ಮಾಡಿದೆ ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊಡೆಸಿದೆ ಡಾಕ್ಟರ್ ಮನ್ಮೋಹನ್ ಸಿಂಗ್ ಅವರು ಇದ್ದಾಗ ನ್ಯಾಯಾಧಿಕರಣದ ಅವತ್ತು ಆಗಿತ್ತು ಇವತ್ತೆಲ್ಲ ಒಂದು ಹಂತ ಬಂದು ಕೊನೆ ಹಂತಕ್ಕೆ ನಿಂತೇವೆ ಈಗ ಕೇವಲ ಇರತಕ್ಕಂಥದ್ದು ವನ್ಯಜೀವಿ ಮಂಡಳಿ ಅನುಮತಿ ಬೇಕಾಗಿದೆ ಕೇಂದ್ರ ಸರ್ಕಾರ ಕೊಡಬೇಕು ಈಗಾಗಲೇ ಯಾವಾಗ ಮೂರು ಬಾರಿ ಸಭೆ ಆಯಿತು ಯಾವಾಗ ಕರ್ನಾಟಕದ ವಿಷಯ ಮಹದಾಯಿ ಸಭೆ ಬರ್ತೈತಿ ಅದನ್ನು ಮುಂದೂಡಿಬಿಡ್ತಾರೆ ಯಾಕೆ ಮುಂದೂಡ್ತೀರಿ ನಾನು ಅರಣ್ಯ ಸಚಿವರಿಗೆ ಮನವಿ ಮಾಡ್ತೇನೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಅಧಿಕೃತವಾಗಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದರು ಏನು ಪ್ರಸ್ತಾಪ ಮಾಡಿದರು ಕೇಂದ್ರ ಅರಣ್ಯ ಸಚಿವರು ನನಗೆ ಮಾತು ಕೊಟ್ಟಾರ ಯಾವುದೇ ರೀತಿಯಾಗಿ ಈ ಯೋಜನೆ ಜಾರಿ ಆಗೋದಿಲ್ಲ ಅಂತ ನಾನು ಗೋವಾ ಮುಖ್ಯಮಂತ್ರಿ ಯಾರು ನಮಗೆ ಹೇಳಕ್ಕೆ ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗೈತಿ ನ್ಯಾಯಾಧಿಕರಣ ತೀರ್ಪು ಬಂದಿದೆ ಗೋವಾದವರು ವಾದ ಮಾಡಿದ್ರೆ ಕರ್ನಾಟಕದವರು ವಾದ ಮಾಡೇವಿ ಇಬ್ಬರು ಕೂಡ ವಾದ ವಿವಾದ ಮಾಡಿದ್ರೆ ಅಲ್ಟಿಮೇಟ್ ಒಂದು ಆದೇಶ ಆಗಿದೆ ಆದೇಶಕ್ಕೆ ಎಲ್ಲರೂ ತಲೆ ಹಾಕಬೇಕಲ್ಲ ಇವತ್ತು ಗೋವಾ ಮುಖ್ಯಮಂತ್ರಿ ಹೇಳಿದರೆ ನಿಲ್ಲಿಸೋಕ್ಕಾಗುತ್ತಾ ಅವ್ರಿಗೇನು ಸಂಬಂಧ ನಾವು ಗೋವಾಕ್ಕೆ ಅಕಸ್ಮಾತ್ ಕಾಯಿಪಲ್ಲೆ ನೀರು ಕೊಡ್ಲಿಕ್ಕದ ಹಾಲು ಕೊಡ್ಲಿಕ್ಕಾದ್ರೆ ಅವ್ರ ಪರಿಸ್ಥಿತಿ ಎಲ್ಲಿಗೆ ಬರುತ್ತೆ ನಾವು ಹಂಗೆ ಮಾಡೋಂಗಿಲ್ಲ ನಮ್ಮ ಬಾಜು ಇದ್ದಂಥವ್ರ ಅಂತಮ್ರಗತೆ ಅಂತ ನೋಡ್ತೀವಿ ನಾವು ಗೋವಾ ಮತ್ತು ಕರ್ನಾಟಕ ಬೇರೆ ಬೇರೆ ಇದೆಲ್ಲ ಒಂಥರ ಅಂತಮ್ರಗತಿಯನ್ನು ನೋಡ್ತೀವಿ ಅವ್ರಿಗೆ ಯಾವುದು ತೊಂದರೆ ಮಾಡಿಲ್ಲ ನಾವು ಅವ್ರಿಗೇನು ಅಕಸ್ಮಾತ್ ಕುಡಿಯಕ್ಕೆ ನೀರು ಬಂದರೆ ಇನ್ನೂ ಕೊಡಕ್ಕೆ ನಾವು ತಯಾರಿದ್ದೇವೆ ನಾವು ಆಗ ಈಗಾಗಲೇ ತೆಲಂಗಾಣಕ್ಕೆ ಕೊಡಕತ್ತೀವಿ ಬೇರೆ ಬೇರೆ ರಾಜ್ಯಗಳಿಗೆ ಕೊಡಕತ್ತೀವಿ ನಾವು ಯಾವುದಕ್ಕೆಲ್ಲಂದು ಕರ್ನಾಟಕ ರಾಜ್ಯ ಬೇರೆ ಯಾವ ರಾಜ್ಯಗಳಿಗೂ ಅಂತ ಅಂತೇಳಿಲ್ಲ ಕೇರಳಕ್ಕೆ ತಮಿಳ್ನಾಡು ನೀರು ಬೇಕಾದಾಗ ನಾವು ಬಿಡ್ತೇವಿಲ್ಲ ಇವತ್ತು ಮಾದಾಯಿ ಮೇಕೆದಾಟು ಹತ್ತು ಹಲವಾರು ಯೋಜನೆಗಳಿಗೆ ಅನುಮತಿ ಕೊಡಿಸ್ಬೇಕು ಕ್ರೆಡಿಟ್ ನಿಮಗೆ ತೋರ್ಪಾ ಹೋಲಿ ನೀವು ಮಾಡಿರಿ ಅಂತಲ್ಲ ನಿಮ್ಗೆ ಕ್ರೆಡಿಟ್ ಹೋಲಿ ಆ ಯೋಜನೆಗೆ ಅನುಮತಿ ಕೊಡ್ರಿ ಸರ್ ಯೋಜನೆಗೆ ಅಕಸ್ಮಾತ್ ಏನಾದರೂ ಮಾದಾಯಿ ನೀರು ಕೊಡಲಿಲ್ಲ ತಮ್ನಾರ್ ಯೋಜನೆಗೆ ಅಡ್ಡಿ ಪಡಿಸ್ತೀವಿ ಅಂತ ಹೇಳಿ ಮಾದಾಯಿ ಹೋರಾಟಗಾರ ಇಲ್ಲ ನಾನು ಕೂಡ ಹೇಳಿದ್ರಿ ನಾನು ಮಹದಾ ಗೋವಾ ತಮ್ನಾರು ವಿದ್ಯುತ್ ಯೋಜನೆಗೆ ನಾಲ್ಕುನೂರು ಕೆ ವಿ ಏನು ಇದನ್ನು ಮಾಡಕತ್ತೀವಲ್ಲ ಆ ವಿದ್ಯುತ್ ತಡೆ ತಡೆವಾಡ್ರಿ ಎದಕ್ಕೆ ತಡೆವಾಡ್ರಿ ಅಂದರೆ ಅಪ್ ಟು ಮಹದಾಯಿ ಕಸಾಬಂಡ್ರಿ ಯೋಜನೆಗೆ ವನ್ಯಜೀವಿ ಮಂಡಳಿಯವರು ಅನುಮತಿ ಕೊಡುವವರಿಗೆ ಅದಕ್ಕೆ ನೀವು ಮರುಪರಿಶೀಲನೆ ಮಾಡಿರಿ ಅಂತ ನಾನು ಕೂಡ ಮನವಿ ಮಾಡೀನಿ ಆದರೆ ಮ ನಿನ್ನೆ ಏನು ಬಿ ಜೆ ಪಿ ಅವರು ಟೀಕೆ ಮಾಡ್ತಾರಲ್ಲ ರಾಜ್ಯ ಸರ್ಕಾರ ಏನು ಮಾಡಿದೆ ಒಂದು ಗಟ್ಟ ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ಧರಾಮಯ್ಯನವರು ಉಪಮುಖ್ಯಮಂತ್ರಿ ನೇರವಾಗಿ ದಿಟ್ಟವಾಗಿ ಆ ಯೋಜನೆಯನ್ನು ಟೆಂಡರ್ ಕರೆದು ಶಿವಕುಮಾರ್ ಸಾಹೇಬರು ಈಗಾಗಲೇ ಗುತ್ತಿಗೆದಾರಿಗೆ ವರ್ಕ್ ಆರ್ಡ್ರ್ ಕೊಟ್ಟಿವಿ ವನ್ಯಜೀವಿ ಮಂಡಳಿ ಪರ್ಮಿಷನ್ ಕೊಟ್ಬಿಟ್ರೆ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿಬಿಡ್ತೀವಿ ಮತ್ತು ನಮ್ಮದೇನು ತಪ್ಪಿದೆ ದುಡ್ಡು ರೆಡಿ ಅದಕ್ಕೆ ಕುಣ್ಯಾಕ್ ನೆಲ ನೆಲಾಡುವ ನಮ್ಮನ್ನು ಟೀಕೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು ಕೆಲಸ ಮಾಡಿರಿ ಇದು ಭಾಳ ಸಿಲ್ವಾ ಇದು ಅನುಮತಿ ಕೊಡ್ತಾರೆ ಒಂದು ನನಗಂತೂ ಭಾಳ ನಿರೀಕ್ಷೆ ಇದೆ ನಾ ಪ್ರಾದ್ ಜೋಶಿ ಸಾವ್ರಿಗೆ ಮನೆ ಇಲ್ಲಿಗೆ ಹೋದಾಗ ವಿನಂತಿ ಮಾಡಿ ಬಂದೇನೆ ಸರ್ ಕ್ರೆಡಿಟ್ ನಿಮಗೆ ಹೋಲ್ ಸರ್ ದಯವಿಟ್ಟು ಮಾಡಿಕೊಟ್ರಿ ಹೇಳಿನಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅದನ್ನ ಅಧಿಕೃತವಾಗಿ ಅದನ್ನ ಹೇಳೋದಿಲ್ಲ ಒಪ್ಪಿಗೆ ಕೊಟ್ಟೋದಕ್ಕೆ ಮತ್ತೆ ಕೇಂದ್ರ ಸಚಿವರು ಹಿಂಗೆ ಅಂತಾರಂತ ಮತ್ತು ಅದೊಂಥರ ಉಲ್ಟಾ ಆಗುತ್ತೆ ಅದಕ್ಕೆ ನಾವು ಮನವಿ ಮಾಡಿ ಬಂದೆವು ನಮ್ಮ ರಾಜ್ಯದ ಪರವಾಗಿ